ಹಾಯ್ ಸ್ನೇಹಿತರೆ, ನೀವು ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಈ ವಿಡಿಯೋ ನೋಡಿರ್ತೀರ. ನೂರಾರು ಪೆಂಗ್ವಿನ್ಗಳು ಸಮುದ್ರದ ಕಡೆ ಗುಂಪಾಗಿ ಹೋಗ್ತಾ ಇದ್ದರೆ ಒಂದೇ ಒಂದು ಪೆಂಗ್ವಿನ್ ಮಾತ್ರ ಆ ಗುಂಪನ್ನು ಬಿಟ್ಟು, ಸಮುದ್ರದ ದಿಕ್ಕನ್ನು ಬಿಟ್ಟು ಅತಿ ಎತ್ತರದ ಹಿಮ ಪರ್ವತಗಳ ಕಡೆಗೆ ಒಂಟಿಯಾಗಿ ಹೆಜ್ಜೆ ಹಾಕ್ತಾ ಇದೆ.
But one thing caught our eye, in the center. He would neither go towards the feeding grounds at the edge of the ice, nor return to the colony.
ಈ ಒಂದು ದೃಶ್ಯ ಇಡೀ ಇಂಟರ್ನೆಟ್ ಲೋಕವನ್ನೇ ಒಂದು ಕ್ಷಣ ಮೌನವಾಗುವಂತೆ ಮಾಡಿದೆ.
In another life, this may have been different.
so ಜನರು ಇದಕ್ಕೆ ಹೆಸರನ್ನು ಕೊಟ್ಟಿದ್ದಾರೆ, ಅದೇ that one penguin ಅಂತ. ಅಂದರೆ ಎಲ್ಲರಂತಲ್ಲದ ಒಂದು ಪೆಂಗ್ವಿನ್. ಅಸಲಿಗೆ ಈ ವಿಡಿಯೋ ಏನು ನೋಡ್ತಾ ಇದ್ದೀರ ನೀವು, ಇದು ಇವತ್ತಿನದಲ್ಲ. ಈ ವಿಡಿಯೋ 2007ರಲ್ಲಿ ಬಂದ Encounters at the End of the World ಅನ್ನೋ ಡಾಕ್ಯುಮೆಂಟರಿಯ ಒಂದು ಸಣ್ಣ ತುಣುಕು. ಅಲ್ಲಿನ ನಿರ್ದೇಶಕ ಹರ್ಜೋಗ್ ವರ್ನರ್ ಹೇಳ್ತಾರೆ, ಈ ಪೆಂಗ್ವಿನ್ ಎಲ್ಲಿಗೆ ಹೋಗ್ತಿದೆ ಅಂತ ಅದಕ್ಕೆ ಗೊತ್ತಿಲ್ಲ, ಬಹುಶಃ ಅದು ತನ್ನ ದಾರಿಯನ್ನೇ ಕಳೆದುಕೊಂಡಿದೆ ಅಂತ.
These penguins caught him heading to the local water to mate.
ಆದರೆ ಅದು ನಿರ್ದೇಶಕರಿಗೆ ಕಾಣದ ಅರ್ಥ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಕಾಣಿಸ್ತಾ ಇದೆ.
Shortly afterwards, we saw him heading straight towards the mountains.
ಯಾಕೆ ಈ ವಿಡಿಯೋ ಇಷ್ಟು ವೈರಲ್ ಆಗ್ತಿದೆ ಗೊತ್ತಾ? ಯಾಕಂದರೆ ಈ ಪೆಂಗ್ವಿನ್ ನಮಗೆ ನಮ್ಮನ್ನೇ ನೆನಪು ಮಾಡಿಕೊಡ್ತಿದೆ. ನಾವು ಅಷ್ಟೇ ಅಲ್ಲ, ಜೀವನದಲ್ಲಿ ಎಲ್ಲರೂ ಒಂದು ದಿಕ್ಕಿಗೆ ಓಡ್ತಾ ಇರ್ತಾರೆ, ಒಳ್ಳೆ ಕೆಲಸ, ಹಣ, ಸಮಾಜ ಹಾಕಿಕೊಟ್ಟ ದಾರಿ.
He would neither go towards the feeding grounds at the edge of the ice, nor return to the colony.
ಆದರೆ ಕೆಲವರು ಮಾತ್ರ
Shortly afterwards, we saw him heading straight towards the mountains, some 70 kilometers away.
ಇವೆಲ್ಲವನ್ನು ಬಿಟ್ಟು ಒಂದು ಕನಸಿನ ಹಿಂದೆ ಯಾವುದೋ ಒಂದು ವಿಭಿನ್ನ ದಾರಿಯಲ್ಲಿ ಒಂಟಿಯಾಗಿ ಹೊರಟು ಬಿಡ್ತಾರೆ.
Dr. Ainley explained even if he caught him and brought him back to the colony, he would immediately caught our eye.
ಅಂಥ ಸಮಯದಲ್ಲಿ ಜನ ನಮ್ಮನ್ನು ನೋಡಿ ನಗ್ತಾರೆ, ಯಾಕೆ ಹೀಗೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ.
He head right back for the mountains.
ನೀನು ತಪ್ಪು ಮಾಡ್ತಿದ್ಯಾ, ನಿನ್ನ ಕೈಯಲ್ಲಿ ಆಗಲ್ಲ, ಅಥವಾ ನೀನು ತುಂಬ ಕಷ್ಟಪಡಬೇಕಾಗುತ್ತೆ, ಜೀವನ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಪೆಂಗ್ವಿನ್ ಥರನೇ ನಾವು ಯಾರಿಗೂ ಉತ್ತರ ಕೊಡಲ್ಲ, ಸುಮ್ಮನೆ ನಡೀತಲೇ ಇರಬೇಕು. ಯಾಕಂದರೆ ಜೀವನದಲ್ಲಿ ಏನಾದರೂ ಮಾಡಬೇಕು, ವಿಭಿನ್ನವಾಗಿರೋದು ನಾವು ಏನಾದರೂ ಮಾಡಬೇಕಂದಾಗ ಸೊ ನಾವು ಯಾರ ಮಾತು ಕೇಳಬೇಕಾಗಿಲ್ಲ ಅಂಥ ಟೈಮಲ್ಲಿ. ಸೊ ಕಷ್ಟ ಆಗುತ್ತೆ, ಲೈಫಲ್ಲಿ ಬದುಕೋದೇ ಕಷ್ಟ, ಸವಾಲುಗಳು ಬರ್ತವೆ, Problem ಆಗುತ್ತೆ ಅಂತ ಗೊತ್ತಿದ್ರೂ ಆ ದಾರಿ ಚೂಸ್ ಮಾಡೋದಿದೆಯಲ್ಲ, ಅಷ್ಟು ಸುಲಭವಾದ ದಾರಿ ಅಲ್ಲ.
Some 70 kilometers away. Dr. Ainley explained that even if he caught him and brought him back to the colony, he would immediately head right back for the mountains.
But why?
ನೋಡಿ, ಒಂಟಿಯಾಗಿರೋದು ಅಂದರೆ ಸೋತೋಗೋದು ಅಂತ ಅರ್ಥವಲ್ಲ. ಗುಂಪಿನಲ್ಲಿ ಹೊರಗೆ ಬರೋದು ಅಂದರೆ ದಾರಿ ತಪ್ಪೋದು ಅಂತನೂ ಅಲ್ಲ.
Life is disoriented by deranged penguins the volcano more than 70 kilometers away from the edge.
ಕೆಲವೊಮ್ಮೆ ಹೋಗುವ ದಾರಿಯಲ್ಲಿ ನಮಗೆ ಬೇಕಾದದ್ದು ಸಿಗಲ್ಲ ಅಂದಾಗ ನಮಗೆ ನಾವೇ ಒಂದು ದಾರಿ ನೋಡ್ಕೋಬೇಕಾಗುತ್ತೆ.
For the humans are.
ಆ ದಾರಿ ಕಷ್ಟ ಇರಬಹುದು,
Not disturb the old adult penguin,
ಒಂಟಿತನ ಇರ್ಬೋದು,
let him go his way.
ಆದರೆ ಅದು ನಮ್ಮ ದಾರಿ.
And here he's heading off into the interior of the vast continent.
so ನೀವೇನಾದರೂ ಜೀವನದಲ್ಲಿ ಒಂಟಿಯಾಗಿದ್ದೀರಾ
5,000 kilometers he's heading towards
ಅಂತ ಅನಿಸ್ತಿದ್ರೆ, ಗೊಂದಲದಲ್ಲಿದ್ದರೆ ಭಯಪಡಬೇಡಿ. ನೆನಪಿಡಿ, ನಿಮ್ಮೊಳಗೂ ಒಂದು ಪೆಂಗ್ವಿನ್ ಇದೆ ಅಂತ. ಸೊ ಕೊನೆಗೆ ಸತ್ತರೂ ಪರವಾಗಿಲ್ಲ, ನೀವು ಸೆಲೆಕ್ಟ್ ಮಾಡಿರೋ ದಾರಿ ನಿಮ್ಮದೇ ಆಗಿರುತ್ತೆ. ನಿಮ್ಮ ಸೋಲು ನಿಮ್ಮದೇ ಆಗಿರುತ್ತೆ, ಗೆಲುವಾದರೂ ನಿಮ್ಮದೇ ಆಗಿರುತ್ತೆ. So be like penguin.